ಒಂದಾನೊಂದು ಕಾಲದಲ್ಲಿ ಒಬ್ಬ ಮಹಾರಾಜನು ತನ್ನ ಅರಮನೆಯಲ್ಲಿ ಭವ್ಯವಾದ ಆಧ್ಯಾತ್ಮಿಕ ಆಚರಣೆಯನ್ನು ಏರ್ಪಡಿಸಿದನು. ಸಮಾರಂಭವನ್ನು ನಿರ್ವಹಿಸಲು ಬಡ ಅರ್ಚಕರನ್ನು ಆಹ್ವಾನಿಸಲಾಯಿತು. ಆಚರಣೆಯ ಸಮಯದಲ್ಲಿ ರಾಜನು ಮೂರು ಆಳವಾದ ಪ್ರಶ್ನೆಗಳನ್ನು ಅರ್ಚಕರ ಮುಂದಿಟ್ಟನು. ದೇವರನ್ನು ಹೇಗೆ ನೋಡಬಹುದು? ದೇವರು ಎಷ್ಟು ದೂರ ನೋಡುತ್ತಾನೆ? ದೇವರು ಏನು ಮಾಡುತ್ತಾನೆ ಎಂದು. ಪ್ರಶ್ನೆಗಳ ಸಂಕೀರ್ಣತೆಯಿಂದ ಮುಳುಗಿದ ಅರ್ಚಕರು ಯೋಚಿಸಲು ಸಮಯ ನೀಡುವಂತೆ ವಿನಂತಿಸಿದರು. ರಾಜನು ಒಪ್ಪಿದನು. ಆದರೆ ಒಂದು ತಿಂಗಳೊಳಗೆ ತೃಪ್ತಿಕರ ಉತ್ತರಗಳನ್ನು ನೀಡಲು ವಿಫಲವಾದರೆ ಮರಣದಂಡನೆಯನ್ನು ಎದುರಿಸಬೇಕಾಗುತ್ತದೆ ಎಂದು ಅರ್ಚಕರಿಗೆ ಎಚ್ಚರಿಸಿದನು. ರಾಜನ ಬೇಡಿಕೆಯಿಂದ ಹೊರೆಯಾಗಿ ಅರ್ಚಕರು ದುಃಖದಿಂದ ಮನೆಗೆ ಹಿಂದಿರುಗಿದರು. ದಿನಗಳು ಕಳೆದಂತೆ ಅವರು ಉತ್ತರಗಳನ್ನು ಹುಡುಕಲು ಕಷ್ಟಪಟ್ಟರು. ತನ್ನ ತಂದೆಯ ಚಿಂತೆಯನ್ನು ಗಮನಿಸಿ ಅವರ 6 ವರ್ಷದ ಮಗ ಅವರ ಸಮಸ್ಯೆ ಏನು ಎಂದು ಕೇಳಿದನು. ಅರ್ಚಕರು ತನ್ನ ಸಮಸ್ಯೆಯನ್ನು ವಿವರಿಸಿದಾಗ ಹುಡುಗ ಆತ್ಮವಿಶ್ವಾಸದಿಂದ ಮುಗುಳ್ನಕ್ಕು, ಚಿಂತಿಸಬೇಡಿ ಅಪ್ಪಾಜಿ, ನಾನು ರಾಜನ ಪ್ರಶ್ನೆಗಳಿಗೆ ಉತ್ತರಿಸುತ್ತೇನೆ ಎಂದನು. ಅರ್ಚಕನಿಗೆ ನಂಬಲಾಗಲಿಲ್ಲ. ಆದರೆ ಬೇರೆ ದಾರಿಯಿಲ್ಲದೆ ತನ್ನ ಮಗನನ್ನು ರಾಜನ ಆಸ್ಥಾನಕ್ಕೆ ಕರೆದೊಯ್ಯಲು ಒಪ್ಪಿಕೊಂಡನು. ನಿಗದಿತ ದಿನದಂದು ಅರ್ಚಕ ಮತ್ತು ಅವರ ಮಗ ರಾಜನ ಮುಂದೆ ನಿಂತರು. ರಾಜನು ಉತ್ತರಕ್ಕಾಗಿ ಉತ್ಸುಕನಾಗಿ ತನ್ನ ಪ್ರಶ್ನೆಗಳನ್ನು ಪುನರಾವರ್ತಿಸಿದನು. ಹುಡುಗನು ಮುಂದೆ ಬಂದು ನಮ್ರತೆಯಿಂದ ಹೇಳಿದನು, ಮಹಾರಾಜರೇ, ಇಂತಹ ಗಹನವಾದ ವಿಷಯಗಳನ್ನು ಚರ್ಚಿಸುವ ಮೊದಲು ನಿಮ್ಮ ಅತಿಥಿಗಳಿಗೆ ಸರಿಯಾದ ಆತಿಥ್ಯವನ್ನು ತೋರಿಸುವುದು ರೂಢಿಯಲ್ಲವೇ ಎಂದು ಕೇಳಿದನು. ಹುಡುಗನ ಬುದ್ಧಿವಂತಿಕೆಯಿಂದ ಮುಜುಗರಕ್ಕೊಳಗಾದ ರಾಜನು ತಕ್ಷಣ ಉಪಾಹಾರವನ್ನು ಆದೇಶಿಸಿದನು. ಅತಿಥಿಯು ಬಾಲಕನಾಗಿದ್ದರಿಂದ ಒಂದು ಲೋಟ ಹಾಲನ್ನು ತರಲು ಆದೇಶಿಸಿದನು. ಹುಡುಗ ತನ್ನ ಬೆರಳನ್ನು ಹಾಲಿನಲ್ಲಿ ಮುಳುಗಿಸಿ ಅದನ್ನು ಸೂಕ್ಷ್ಮವಾಗಿ ಪರೀಕ್ಷಿಸಿದನು. ರಾಜನು ಆಶ್ಚರ್ಯಚಕಿತನಾದನು. ನೀನು ಏನು ಮಾಡುತ್ತಿದ್ದೀಯಾ ಎಂದು ರಾಜನು ಕೇಳಿದನು. ಮಹಾರಾಜನೇ, ಹಾಲಿನಲ್ಲಿ ಬೆಣ್ಣೆ ಇರುತ್ತದೆ ಎಂದು ನಾನು ಕೇಳಿದ್ದೇನೆ. ನಾನು ಅದನ್ನು ಹುಡುಕಲು ಪ್ರಯತ್ನಿಸುತ್ತಿದ್ದೇನೆ ಎಂದು ಹುಡುಗ ಉತ್ತರಿಸಿದ. ರಾಜ ನಗುತ್ತಾ ಹೇಳಿದನು, ಮೂರ್ಖ ಮಗು, ಬೆಣ್ಣೆ ಈ ರೀತಿ ಸಿಗುವುದಿಲ್ಲ. ಅದನ್ನು ಹೊರತೆಗೆಯಲು ಸರಿಯಾಗಿ ಹಾಲಿನ ಮಂಥನ ಮಾಡಬೇಕು ಎಂದನು. ಹುಡುಗ ಮುಗುಳ್ನಕ್ಕು, ಮಹಾರಾಜರೇ, ಹಾಲಿನಿಂದ ಬೆಣ್ಣೆಯನ್ನು ತೆಗೆಯಲು ಒಂದು ಪ್ರಕ್ರಿಯೆ ಇರುವಂತೆಯೇ ದೇವರ ದರ್ಶನಕ್ಕೂ ಒಂದು ಪ್ರಕ್ರಿಯೆ ಇದೆ. ಅವನು ಪ್ರತಿ ಆತ್ಮದಲ್ಲಿ ನೆಲೆಸಿದ್ದಾನೆ. ಆದರೆ ಅವನನ್ನು ಅರಿತುಕೊಳ್ಳಲು ಶಿಸ್ತು, ಭಕ್ತಿ ಮತ್ತು ಧ್ಯಾನವನ್ನು ಅನುಸರಿಸಬೇಕು ಎಂದನು. ಹುಡುಗನ ಮಾತಿನಿಂದ ರಾಜನು ಪ್ರಭಾವಿತನಾಗಿ ತಲೆಯಾಡಿಸಿದನು. ನಂತರ ಹುಡುಗನು ಮೇಣದ ಬತ್ತಿಯನ್ನು ತಂದು ಅದನ್ನು ಬೆಳಗಿಸಿದನು. ಅದನ್ನು ಹಿಡಿದುಕೊಂಡು ರಾಜನ ಕಡೆಗೆ ತಿರುಗಿ, ಮಹಾರಾಜನೇ, ಹೇಳು, ಈ ಮೇಣದ ಬತ್ತಿಯ ಬೆಳಕು ಎಲ್ಲಿಯವರೆಗೆ ತಲುಪುತ್ತದೆ ಎಂದು ಕೇಳಿದನು. ರಾಜನು ಉತ್ತರಿಸಿದನು, ಬೆಳಕು ಎಲ್ಲಾ ದಿಕ್ಕುಗಳಲ್ಲಿಯೂ ಹರಡುತ್ತದೆ. ಹುಡುಗ ಮುಗುಳ್ನಕ್ಕು, ಈ ಬೆಳಕು ಎಲ್ಲೆಲ್ಲೂ ತಲುಪುವಂತೆಯೇ ದೇವರು ಎಲ್ಲವನ್ನೂ ಮತ್ತು ಎಲ್ಲರನ್ನೂ ನೋಡುತ್ತಾನೆ. ನಾವು ಅವನನ್ನು ನೋಡದಿದ್ದರೂ ಅವನು ನಮ್ಮ ಎಲ್ಲಾ ಕ್ರಿಯೆಗಳನ್ನು ಗಮನಿಸುತ್ತಾನೆ ಮತ್ತು ಅವುಗಳ ದಾಖಲೆಯನ್ನು ಇಡುತ್ತಾನೆ ಎಂದನು. ಹುಡುಗನ ಬುದ್ಧಿವಂತಿಕೆಯ ಆಳದಿಂದ ವಿನೀತನಾದ ರಾಜನು ಅಂತಿಮ ಪ್ರಶ್ನೆಯ ಉತ್ತರವನ್ನು ಕೇಳಿದನು. ಹುಡುಗನು ಪ್ರತಿಯಾಗಿ, ಮಹಾರಾಜನೇ, ನೀವು ಶಿಕ್ಷಕರಾಗಿ ಈ ಪ್ರಶ್ನೆಯನ್ನು ಕೇಳುತ್ತಿದ್ದೀರಾ ಅಥವಾ ವಿದ್ಯಾರ್ಥಿಯಾಗಿ ಕೇಳುತ್ತಿದ್ದೀರಾ ಎಂದು ಕೇಳಿದನು.
ಈ ಹೊತ್ತಿಗೆ ರಾಜನು ಹುಡುಗನ ಬಗ್ಗೆ ಅಪಾರ ಗೌರವವನ್ನು ಹೊಂದಿದ್ದನು ಮತ್ತು ವಿದ್ಯಾರ್ಥಿಯಾಗಿ ಕೇಳುತ್ತಿದ್ದೇನೆ ಎಂದು ನಮ್ರತೆಯಿಂದ ಉತ್ತರಿಸಿದನು. ಆಗ ಆ ಹುಡುಗನು, ನೀನು ವಿದ್ಯಾರ್ಥಿಯಾಗಿದ್ದರೆ ಶಿಕ್ಷಕನು ವಿದ್ಯಾರ್ಥಿಯ ಮುಂದೆ ನಿಂತಿರುವಾಗ ವಿದ್ಯಾರ್ಥಿಯು ಸಿಂಹಾಸನದ ಮೇಲೆ ಏಕೆ ಕುಳಿತಿದ್ದಾನೆ ಎಂದು ಕೇಳಿದನು. ತನ್ನ ತಪ್ಪಿನ ಅರಿವಾದ ರಾಜನು ತಕ್ಷಣವೇ ತನ್ನ ಸಿಂಹಾಸನದಿಂದ ಕೆಳಗಿಳಿದು ಹುಡುಗನನ್ನು ಕುಳಿತುಕೊಳ್ಳಲು ಹೇಳಿದನು. ನಂತರ ಸಿಂಹಾಸನದ ಮೇಲೆ ಕುಳಿತು ಹುಡುಗ ಹೇಳಿದನು, ಮಹಾರಾಜನೇ, ನಿಮ್ಮ ಅಂತಿಮ ಪ್ರಶ್ನೆಗೆ ಉತ್ತರ ನಿಮ್ಮ ಮುಂದೆಯೇ ಇದೆ. ದೇವರು ಏನು ಬೇಕಾದರೂ ಮಾಡಬಲ್ಲನು. ಅವನು ಒಬ್ಬ ರಾಜನನ್ನು ಸಾಮಾನ್ಯ ಮನುಷ್ಯನನ್ನಾಗಿ ಮತ್ತು ಸಾಮಾನ್ಯ ಮನುಷ್ಯನನ್ನು ಕ್ಷಣದಲ್ಲಿ ರಾಜನನ್ನಾಗಿ ಮಾಡಬಲ್ಲನು ಎಂದು. ರಾಜನು ರೋಮಾಂಚನಗೊಂಡನು. ಅವನು ಹುಡುಗನ ಮುಂದೆ ನಮಸ್ಕರಿಸಿ, ನೀನು ಸಾಮಾನ್ಯ ಮಗುವಲ್ಲ. ಇಂದಿನಿಂದ ನೀನು ರಾಜನ ಸಲಹೆಗಾರ ಎಂದು ಹೇಳಿದನು. ದೇವರು ಯಾವಾಗಲೂ ನಮ್ಮೊಂದಿಗಿದ್ದಾನೆ, ನಮ್ಮ ಜೀವನಕ್ಕೆ ಮಾರ್ಗದರ್ಶನ ನೀಡುತ್ತಾನೆ ಎಂದು ಈ ಕಥೆ ನಮಗೆ ಕಲಿಸುತ್ತದೆ. ಅವನ ಶಕ್ತಿಯು ಅಪರಿಮಿತವಾಗಿದೆ. ಅವನು ಕ್ಷಣಮಾತ್ರದಲ್ಲಿ ವಿಧಿಗಳನ್ನು ಬದಲಾಯಿಸಬಲ್ಲನು. ರಾಜನು ಭಿಕ್ಷುಕನಾಗಬಹುದು ಮತ್ತು ಭಿಕ್ಷುಕನು ರಾಜನಾಗಬಹುದು. ಜೀವನವು ನಿರಂತರವಾಗಿ ಬದಲಾಗುತ್ತಿರುತ್ತದೆ ಮತ್ತು ಅದನ್ನು ನಿಯಂತ್ರಿಸುವ ಕೀಲಿಯೇ ವಿನಯತೆ, ನಂಬಿಕೆ ಮತ್ತು ಒಳ್ಳೆಯ ಕಾರ್ಯಗಳು. ನಾವು ಸಮರ್ಪಿತರಾಗಿ ನೀತಿಯ ಕಾರ್ಯಗಳನ್ನು ಮಾಡಿದರೆ ಮತ್ತು ದೈವಿಕ ಸಮಯದಲ್ಲಿ ನಂಬಿಕೆಯಿದ್ದರೆ ನಾವು ಜೀವನದಲ್ಲಿ ಉನ್ನತ ಎತ್ತರವನ್ನು ತಲುಪಬಹುದು. ನಂಬಿಕೆಯು ಕಷ್ಟದ ಸಮಯದಲ್ಲಿ ನಮಗೆ ಶಕ್ತಿಯನ್ನು ನೀಡುತ್ತದೆ ಮತ್ತು ನಮ್ಮ ಪ್ರಯತ್ನಗಳು ನಮ್ಮ ಭವಿಷ್ಯವನ್ನು ರೂಪಿಸುತ್ತವೆ. ಕೃತಜ್ಞತೆ ಮತ್ತು ನಂಬಿಕೆಯೊಂದಿಗೆ ಜೀವಿಸುವ ಮೂಲಕ ನಾವು ದೇವರ ಆಶೀರ್ವಾದಕ್ಕೆ ಪಾತ್ರರಾಗುತ್ತೇವೆ. ಅದು ನಮ್ಮ ಜೀವನವನ್ನು ನಮ್ಮ ಕಲ್ಪನೆಗೂ ಮೀರಿದ ರೀತಿಯಲ್ಲಿ ಪರಿವರ್ತಿಸುತ್ತದೆ.